ಮಲೆನಾಡೆಂದರೆ ಕರ್ನಾಟಕದ ಕಾಶ್ಮೀರ, ಮಲೆನಾಡೆಂದರೆ ಕರ್ನಾಟಕದ ಕಾಶ್ಮೀರ, ಪ್ರಕೃತಿಯ ಪರ್ಣಶಾಲೆ, ಪ್ರಕೃತಿಯ ಪರ್ಣಶಾಲೆ, ಅರಣ್ಯ ರಮಣೀಯ, ಅರಣ್ಯ ರಮಣೀಯ ವಿಶಾಲ ಕ್ಷೇತ್ರ, ಅರಣ್ಯ ರಮಣೀಯ ವಿಶಾಲ ಕ್ಷೇತ್ರ. ಈ ಒಂದು ಹೇಳಿಕೆಯನ್ನ ಕೊಟ್ಟವರು, ಈ ಒಂದು ಕವಿತೆಯನ್ನ ಹೇಳಿದವರು ಕುವೆಂಪು ಅವರು. ಅಂತ ಮಹಾನ್ ವ್ಯಕ್ತಿಗಳು ಇಂಥ ಒಂದು ಪ್ರವಾಸದ ಕುರಿತು ಮತ್ತು ನೈಸರ್ಗಿಕ ಕುರಿತು, ಒಂದು ನಿಸರ್ಗದ ಕುರಿತು ಇಂಥ ಮಾತುಗಳನ್ನ ಹೇಳಿದ್ದಾರೆ ಅಂದ್ರೆ ಆ ನಿಸರ್ಗದವನ್ನ, ನಿಸರ್ಗದ ಸೌಂದರ್ಯವನ್ನ ಅನುಭವಿಸಿದವರು. ಅಂಥವರಿಂದಲೇ ಮಾತ್ರ ಇಂಥ ಕವಿತೆಗಳು, ಇಂಥ ವಿಶಾಲವಾದ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋಕೆ ಸಾಧ್ಯ. ಅದಕ್ಕೆ ಈಗಿನ ಯುವಕರು ಹೇಳೋದು, ಏನೇನೋ ಮಾಡ್ತೀರಿ, ಆ ಆ ಏನೇನೋ ಮಾಡೋದರ ಬಿಟ್ಟು ಇಂಥ ಪ್ರವಾಸಿ ತಾಣಗಳಿಗೆ, ಪ್ರವಾಸಿ ಕ್ಷೇತ್ರಗಳಿಗೆ ಹೋದ್ರೆ ನಿಮ್ಮ ಮನಸ್ಸು ಪ್ರಫುಲ್ಲವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ನಿಮ್ಮ ನೆಮ್ಮದಿಯ ಜೀವನಕ್ಕೆ ಈ ಪರಿಸರ ಪ್ರೇಮವನ್ನ ಬೆಳೆಸಿಕೊಳ್ಳೋದು ಇಂದಿನ ಕಾಲಘಟ್ಟದಲ್ಲಿ ಅತ್ಯವಶ್ಯಕವಾಗಿದೆ. ನಾನು ಆಪ್ತ ಸಮಾಲೋಚಕನಾಗಿ ಹೇಳೋದಿಷ್ಟೇ, ಪ್ರಕೃತಿಯ ವಿಸ್ಮಯಗಳು, ಪ್ರಕೃತಿಯ ಸೌಂದರ್ಯವನ್ನ ಸವಿದೇ ನಾವು ಜೀವನವನ್ನ ಸಾಗಿಸಲು ಸಾಧ್ಯ ಇಲ್ಲ. ಅದಕ್ಕೆ ಕುವೆಂಪು ಅವರು ಹೇಳಿರ್ತಕ್ಕ ಹೇಳಿ ಹೇಳಿರುವಂತೆ ನಾವು ಪ್ರಕೃತಿಯ ಮಡಿಲಲ್ಲಿ ಜೀವನ ಸಾಗಿಸಬೇಕಾಗ್ತದೆ, ಪ್ರಕೃತಿಯ ಸೌಂದರ್ಯಗಳನ್ನ ನಾವು ಸವಿಬೇಕಾಗ್ತದೆ ಅಂತ ಹೇಳ್ತೇನೆ. ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು.